ಅಣ್ಣ, ಮೂವಿ ಹೆಂಗಿದೆ ಅಂದ್ರೆ ದೊಡ್ಡೋರಿರ್ಲಿ ಚಿಕ್ಕವ್ರಿರ್ಲಿ ಎಲ್ರಿಗೂ ಚಪ್ಪಲಿನ ಶಾಲಲ್ಲಿ ಸುತ್ತ ಹೊಡೆದಿದ್ದಾರೆ, ಹಂಗಿದೆ ಮೂವಿ.
ತಿಮ್ಮಪ್ಪಂತ ನೋಡೋದೇ ಬೇಡ, ಇಲ್ಲೇ ತೋರ್ಸೋರ್ ಬಿಡು Upendra.
Boring movie.
Boring movie ಯಾಕೆ ಸರ್?
ಫೋಕಸ್ ಸಿಗ್ತಾ ಇಲ್ಲ.
ಯಾಕೆ?
ಅರ್ಥನೇ ಆಗ್ತಾ ಇಲ್ಲ ಗುರು.
ಚೆನ್ನಾಗಿದೆ.
ಚೆನ್ನಾಗಿಲ್ಲ ಅನ್ನಕ್ಕೂ ಆಗಲ್ಲ, ಚೆನ್ನಾಗಿದೆ ಅನ್ನೋಕೆ ಏನಿದೆ ಅಂತ ಅರ್ಥನೂ ಐತಲ್ಲ ಬ್ರೋ.
ಇನ್ನ ಒಳ ಬಿಟ್ಕೋಬೇಕು.
ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಸರ್? ಮೇಕಿಂಗ್
ಅದ್ಭುತ ಮೂವಿ, ಇನ್ನೊಂದ್ಸರಿ ನೋಡ್ಲೇಬೇಕು. ಟಿಕೆಟ್ ತಗೊಂಡಿದ್ದೀವಿ, ಎರಡು ಶೋ ಬುಕ್ ಮಾಡಿದ್ವಿ, ಈಗ ಮತ್ತೆ ಹೋಗ್ತೀವಿ.
Full psycho.
ಚೆನ್ನಾಗಿತ್ತು, ನನಗೇನು ಅರ್ಥ ಆಗಲಿಲ್ಲ. ಇನ್ನೊಮ್ಮೆ ಬಂದು ನೋಡಬೇಕು, ನೋಡೋಣ.
ಏನು ಅರ್ಥ ಆಗಿಲ್ಲ, ಇನ್ನೊಂದ್ಸಲ ನೋಡ್ಬೇಕು.
ಫಿಲಮ್ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಅರ್ಥ ಆಗಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಇನ್ನೊಂದ್ಸಲ ನೋಡ್ಬೋದು.
ಸೂಪರ್ ಆಗಿದೆ ಮೂವಿ, ಎಲ್ಲ ಇಷ್ಟ ಆಯಿತು. ಅದು ನೋಡಿ ತಿಳ್ಕೊಳ್ಳೋರು ಗೊತ್ತಾಗುತ್ತೆ, ತಿಳ್ಕೊಳ್ದೇ ಇರೋರು ಗೊತ್ತಾಗೋದಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಳಿ ಸರ್, ಏನು ಇನ್ನೂ ಅರ್ಥ ಆಗ್ತಿಲ್ಲ. ನಾಲ್ಕೈದು ಸಲ ನೋಡಬೇಕಾಗುತ್ತೆ. ಎಲ್ಲ ರಿಯಲ್ ಪೊಲಿಟಿಕ್ಸ್ ಇಲ್ಲಿ ತೋರಿಸ್ತಿದ್ದಾರೆ, ಅರ್ಥ ಮಾಡ್ಕೋಬೇಕಂತ ಉಪೇಂದ್ರ ಸರ್ ಹೇಳ್ತಿದ್ದಾರೆ. ನಮ್ಗೆ ಅರ್ಥ ಆದರೆ ಚೆನ್ನಾಗಿ, ಇನ್ನೊಂದ್ಸಲ ನೋಡಿ, ನೀವು ನೋಡಿ ಬನ್ನಿ.
ಚೆನ್ನಾಗಿದೆ, ಪೊಲಿಟಿಕಲ್ ಕಾನ್ಸೆಪ್ಟ್ ಅರ್ಥ ಆಯ್ತು.
ಸೂಪರ್ ಆಗಿದೆ movie.
Future generation movie, not for us. ಅರ್ಥ ನಾವು ಹೇಳೋದಲ್ಲ, ನಮ್ಮ ನೆಕ್ಸ್ಟ್ ಜನರೇಷನ್ಸ್ ಹೇಳ್ತಾರೆ.
ಚೆನ್ನಾಗಿದೆ ಫಿಲ್ಮ್, ಇನ್ನೊಂದು ಟೈಮ್ ಎರಡು ಟೈಮ್ ನೋಡ್ಬೇಕು, ಚೆನ್ನಾಗಿದೆ.
ಫೋಕಸ್ ಫೋಕಸ್.
ಇನ್ನ 10 ಸತಿ ನೋಡ್ತೀನಿ ಮೂವಿನ.
ಸೂಪರ್. ಅರ್ಥ ಆಯ್ತು.
ಅರ್ಥ ಆಗಲ್ಲ ಅಷ್ಟೇ. ಅದು ನೀವೇ ನೋಡಿ ಫಿಲಮ್, ಅರ್ಥ ಆಗಲ್ಲ. ಈಗಿನ ಜನರೇಷನ್ ಚೆನ್ನಾಗೈತೆ ಇದು, ನೋಡಿ ಫಿಲಮ್ ನೀವೇ. ಎಲ್ಲ ಥರನೂ ಐತೆ ಫಿಲಮ್, ಹೋಗಿ ನೋಡಿ ಅಷ್ಟೇ.
ಜಾತಿ ಧರ್ಮ ಪ್ರಕೃತಿ ಬಗ್ಗೆ ಹೇಳಿರೋದು ಫಿಲಮು. ಅರ್ಥ ಆಗೋರಿಗೆ ಮಾತ್ರ ಅರ್ಥ ಆಗುತ್ತೆ ಅಷ್ಟೇ. ಅರ್ಥ ಆಯ್ತು, ಏನು ಅರ್ಥ ಆಗೈತೆ ಅಷ್ಟೇ.
ಚೆನ್ನಾಗಿದೆ, ನೋಡ್ಬೋದು. ಎಲ್ಲ ಅರ್ಥ ಆಯ್ತು, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಆದ್ರೆ ನಮ್ಗೆ ಅರ್ಥನೇ ಆಗ್ಲಿಲ್ಲ, ಇನ್ನೊಂದ್ಸಲಿ ಬಂದು ನೋಡ್ತೀವಿ.
ಮೂವಿ ಸೂಪರ್ ಆಗಿದೆ, ನೀವು ಇಲ್ಲಿ ನಿಂತ್ಕೊಳ್ಳೋದು ಬಿಟ್ಟು ನೀವು ಹೋಗಿ ನೋಡಿ.
ಇನ್ನೊಂದು ಎರಡರಿಂದ ಮೂರು ಸಲ ನೋಡ್ಬೇಕಣ್ಣ, ಅವಾಗ ಅರ್ಥ ಆಗುತ್ತೆ. ಆಲ್ರೆಡಿ ಒಂದ್ಸಲ ನೋಡಿದೇವೆ, ಇವಾಗ ಇನ್ನೊಂದು ಎರಡು ಸಲ ನೋಡ್ತೇವೆ. ಚೆನ್ನಾಗಿದೆ.
ಕ್ರೇಜಿ ಬ್ರೋ, ಅರ್ಥ ಮಾಡ್ಕೋಬೇಕು ಕ್ಲೀನಾಗಿ ಅಷ್ಟೇ.